ಇತ್ತೀಚಿನ ದಿನಗಳಲ್ಲಿ ಈಗಿನ ಯೂತ್ಸ್ಗಳು ಡಿಜಿಟಲ್ಗೆ ತುಂಬಾ ಅಡಿಕ್ಟ್ ಆಗಿದ್ದಾರೆ. ಅಡಿಕ್ಟ್ ಆಗೋದು ಆಗಿರೋದ್ರ ಜೊತೆಯಲ್ಲಿ ನಮ್ಮ ನೆಲ, ನಮ್ಮ ಸಂಸ್ಕೃತಿ, ನಮ್ಮ ಕಲೆಯನ್ನ ಮರ್ತಿದ್ದಾರೆ. ಅಂಥ ಕಲೆಯನ್ನ ಮತ್ತೆ ಜನರಿಗೆ ತಲುಪಿಸುವಂಥ ಪ್ರಯತ್ನ ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಚಿತ್ರಗಳ ಮೂಲಕ ನಡೀತಾ ಇದೆ. ಸೊ ಆ ನಿಟ್ಟಿನಲ್ಲಿ ಹೇಳೋದಾದ್ರೆ ಕಾಂತಾರ ಮಂಗಳೂರಿನ ಕಲೆಯನ್ನ ಎತ್ತಿ ಹಿಡಿದಿದೆ, ಕಾಟೇರ ನಮ್ಮ ನೆಲದ ಕಥೆಯನ್ನ ಎತ್ತಿ ಹಿಡಿದಿದೆ. ಅದೇ ಲಿಸ್ಟ್ಗೆ ಮತ್ತೊಂದು ಸೇರ್ತಾ ಈಗಿನ ಟ್ರೆಂಡ್ ಇರುವಂತಹ ಕತೆ ಅಂತ ಅಂದ್ರೆ ಕೆರೆಬೇಟೆ. ಈ ಚಿತ್ರದ ನಾಯಕನ ನಾಯಕ ಮತ್ತು ನಾಯಕ ನಟಿ ನಮ್ಮ ಜೊತೆ ಇದ್ದಾರೆ. ಸರ್, ಹೇಗಿದ್ದೀರಾ?
Thank you.
ನಮಸ್ತೆ.
ಈಗ ಮೆನ್ಷನ್ ಮಾಡ್ತಾ ಇದೆ ನಮ್ಮ ನೆಲದ ಕತೆ ಕಾಂತಾರ, ಕಾಟೇರ ಅಂತ ಹೇಳಿ ಎರಡು ಕೂಡ ಕಾಯಿಂದಾನೆ ಸ್ಟಾರ್ಟ್ ಆಗಿದ್ದು, ಕೆರೆಬೇಟನು ಕೂಡ ಕಾಗೆ ಕಾಯಿಂದಾನೆ ಶುರುವಾಗಿರೋದು.
ಹೌದು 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 ಹ್ಞೂ
ಕರ್ನಾಟಕದ ಕನ್ನಡ ಚಿತ್ರ, ಕನ್ನಡಿಗರ ಹೆಮ್ಮೆ ಕಾಯಿಂದಾನೆ ಶುರುವಾಗ್ತಿರುವಂಥ ಕೆರೆಬೇಟನು ಕೂಡ ಆ ಲಿಸ್ಟ್ಗೆ ಸೇರುತ್ತೆ ಅಂತ ಹೇಳಿ ನನ್ನ ಭರವಸೆ.
ಏನು ನೀವು ಕಾ ಅಂತ ಹೇಳಿದಿರಲ್ವ, ಆ ಕಾ ಅನ್ನೋದು ದೊಡ್ಡ ಮಟ್ಟದಲ್ಲಿ ಆ ಉಳಿದಿರುವಂಥ ಕಾ ಜೊತೆಗೆ ಸೇರಿ ಇದು ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗಲಿ, ಯಾಕಂದರೆ ಸಿನಿಮಾ ಕೂಡ ತುಂಬ ಒಳ್ಳೆಯ ಒಂದು ಸಕ್ಸಸ್ ಸಿಗಲಿ ಅಂತ ಕೇಳ್ತಾ ಈ ಸಿನಿಮಾದ ಬಗ್ಗೆ ನೀವು ಕೇಳಿದ್ರಿ. ಏನು ಕೆರೆಬೇಟೆ, ಕೆರೆಬೇಟೆ ಬಗ್ಗೆ ನಿಮಗೆ ಯೂಶ್ವಲ್ ಆಗಿ ನಾವು ಟ್ರೈಲರು ಟೀಸರು ಇದರಲ್ಲಿ ಅದು ಏನು ಕೆರೆಬೇಟೆ ಅಂದರೆ ಏನು, ನಮ್ಮ ಸಿನಿಮಾದ ಏನು ಕಂಟೆಂಟ್ ಅನ್ನೋದು ಆಲ್ರೆಡಿ ಜಲಕ್ ತೋರಿಸಿದ್ದೀವಿ.
ಹೌದು ಹೌದು.
ಅದರಲ್ಲಿ ನಿಮಗೆ ಕೆರೆಬೇಟೆ ಬಗ್ಗೆನೂ ನಿಮ್ಗೆ ಗೊತ್ತಿದೆ. ಯಾಕಂದರೆ ಫಸ್ಟ್ ನಾವು ಟೀಸರಲ್ಲಿ ಓವರ್ ಆಲ್ ಕೆರೆಬೇಟೆ ಅಂತಂದರೆ ಒಂದು ಮೀನು ಹಿಡಿಯೋ ಒಂದು ಸಂಪ್ರದಾಯ, ಬಟ್ ಹಂಗಂತ ಇಡೀ ಸಿನಿಮಾ ಕೆರೆಬೇಟೆ ಮೇಲೆ ಹೋಗೋಂಥದ್ದಲ್ಲ, ಅದು ಒಂದು ಮೇಯ್ನು ಕೋರ್ ಪಾಯಿಂಟ್, ಒಂದು ಸೋಲ್ ಅದು.
ನಿಮ್ಮ ಹತ್ರ ಮಾತಾಡ್ತೀನಿ, ಅದಕ್ಕಿಂತ ಮುಂಚಿತವಾಗಿ ಹೀರೋಯಿನ್ ಜೊತೆ ಮಾತಾಡಬೇಕು. ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ಪರಿಚಯನ ಮುಂಚೆಯಿಂದ ಮುಂಚೆ
ಹೌದೌದು.
ಬೆಳಗ್ಗೆಯಿಂದ ತುಂಬಾ ಪರಿಚಯ ಬೆಳಗ್ಗೆಯಿಂದ ತುಂಬಾ ತುಂಬಾ ನೀಟಾಗಿ ಪರಿಚಯ ಆಗ್ತಾ ಇದ್ರು.
ಹೌದಾ? ಹ್ಞೂ
ಏನ್ ಮೇಡಮ್, ಎಲ್ಲದರಲ್ಲೂ I means in team ಅವ್ರು ನನಗೆ ಹೇಳ್ತಾ ಇದ್ರು, ಯಾವ್ದಾದ್ರು ಒಂದು ಲೊಕೇಶನ್ಗೆ ಯಾವ್ದಾದ್ರು ನಾವು ಏನಾದ್ರು ಒಂದು ಕಾರ್ಯಕ್ರಮ ಇದ್ದಾಗ ಹತ್ತು ಗಂಟೆಗೆ ಹೇಳಿದ್ರೆ ಮೇಡಮ್ ಒಂಬತ್ತುವರೆಗೆ ಬಂದು ವೆಯ್ಟ್ ಮಾಡ್ತಿರ್ತಾರೆ, ಇನ್ನು ಅರ್ಧ ಗಂಟೆ ಬೇಗ ಬಂದು ಕಾಯ್ತಿರ್ತೀರಾ ಅಂತ ಹೇಳ್ತಾ ಇದ್ರು ನಿಮ್ಮ ಬಗ್ಗೆ ಟೀಮ್.
ಹ್ಮ್
ಏನಂಗೆ
ಸರ್, ಈ ರೇಂಜಿಗೆ ಪ್ರಚಾರ ಮಾಡಬೇಡಿ ನನ್ನ ಬಗ್ಗೆ. ಹಂಗೇನಿಲ್ಲ, ಬರ್ತೀನಿ ಟೆನ್ ಮಿನಿಟ್ಸ್ ಹಂಗೆ ಆಚೆ
ಅಂದ್ರೆ ಇನ್ ಟೈಮ್
ಗ್ರೇಸ್ ಅದು
ಈಚೆ.
ಗ್ರೇಸ್ ಬಿಡಲ್ಲ ಅಂದ್ರೆ ಮುಂಚೆ ಬರ್ತೀರಾ ಅಥವಾ ಈಚೆ ಬರ್ತೀರಾ?
ಯಾವಾಗ ಆ ಈಚೆ ಇಲ್ಲ, ಆಚೆ ಆಚೆ ಯಾವಾಗ ಈಚೆ ಇಲ್ಲ,
ಸರ್, ಮೊನ್ನೆ ಎಷ್ಟು ಬೇಗ ಬಂದು ನಾಲ್ಕೂವರೆಗೆ ಬಂದಿರ್ಲಿಲ್ವ ಶಿವಮೊಗ್ಗ ಹೋದಾಗ?
ಓಕೆ,
ಯಾರು ಬಂದಿರ್ಲಿಲ್ಲ, ನಾನೇ ಫಸ್ಟ್ ಬಂದಿದ್ದು.
ಶಿವಮೊಗ್ಗ
ಅದು ಕೂಡ ಉಪಯೋಗ ಇಲ್ಲ.
ಶಿವಮೊಗ್ಗ
ತುಂಬ ಮುಂಚೆ ಬಂದರೆ ಏನು ಉಪಯೋಗ?
ಶಿವಮೊಗ್ಗ ಓಕೆ,
ಶಿವಮೊಗ್ಗ ಹಾ, ಆ ಥರ ಬಂದಿರ್ತೀನಿ. ಇವರೆಲ್ಲ ಕೌಂಟೇ ಮಾಡಲ್ಲ ಅದನ್ನ, ಲೇಟಾಗಿ ಬಂದ್.
ಯಾವ್ದೋ ಒಂದು ಬಂದಾಗ ಕೌಂಟ್ ಮಾಡ್ಬೇಕು ಅಂತ ಹೇಳ್ತೀರಲ್ವಾ
ಹಾ, ಇವತ್ತು ಲೆವೆನಿಗೆ ಅಂತ ಹೇಳಿದ್ದೆ, ಲೆವೆನ್ ಟೆನ್ ಲೆವೆನ್ ಫಿಫ್ಟೀನ್ ಬಂದಿದ್ದೆ, ಒಪ್ಕೋತೀನಿ.
ಸರ್? ಎಷ್ಟು ಗಂಟೆಗೆ ಸರ್ ಬೆಳಗ್ಗೆ ನಿನ್ನೆ ಡಿಸ್ಕಸ್ ಆಗಿದ್ದು?
ಟೆನ್ ನಮ್ಮ ಕೋಡೈರೆಕ್ಟ್ರು ಯಾವ ಥರ ಡಿಸ್ಕಸ್ ಮಾಡಿದ್ರು, ಅವ್ರೇನೋ ಹೇಳಿದ್ರು ಸಾಫ್ಟ್ ಕಾರ್ನರಿಗೆ ಅಮ್ಮ ನಿಧಾನ ಎದ್ದು ಬಾರಮ್ಮ.
ಕಾಮಾಗಿ ನೀಟಾಗಿ ಬಾ, ಹೆಂಗಿದ್ರು ಬಂದಿರ್ತಾರೆ, ಕಾಯ್ತಿರ್ತಾರೆ.
ಏನೂ ಇಲ್ಲ ಸರ್, ಜೆ ಪಿ ನಗರಿಂದ ನಿಮಗೆ ಗೊತ್ತು ಎಷ್ಟು ಟ್ರಾಫಿಕ್ ಇತ್ತು.
ನೀ ಯಾಕೆ ಜೆ ಪಿ ನಗರಕ್ಕೆ ಹೋದೆ?
ಇವಾಗ ಹೇಳ್ಬೇಕಾ ಇಂಟರ್ವ್ಯೂ ಎಲ್ಲ ನಾನು?
ಓಕೆ ಫೈನ್. ಕೆರೆ ಬೇಟೆಗೆ ನೀವು ಆಯ್ಕೆ ಆಗಿದ್ದು ಹೇಗೆ?
ನಾನು ಆಡಿಷನ್ ಇತ್ತು, ಆಡಿಷನ್ ಮೂಲಕ ಆಯ್ಕೆ ಆಗಿದ್ದು. ಸೊ ಅದು ಅವ್ರನ್ನ ಕೇಳ್ಬೇಕಾ ಹೆಂಗೆ ಆಯ್ಕೆ?
ನೀವೇ ಹೇಳಿ ಫಸ್ಟ್, ನಾನು ಆಮೇಲೆ ಅವ್ರು ಕೇಳಿ.
ಇಲ್ಲ, ಓಕೆ, ನನ್ನ ಪಾರ್ಟ್ ಆಫ್ the story ಹೇಳ್ತೀನಿ. ನಾನು ಫಸ್ಟ್ ಡೇ ಹೋಗಿದ್ದೆ, ನಾರ್ಮಲಾಗಿ ಇವ್ರು ಇರಲಿಲ್ಲ, ಡೈರೆಕ್ಟರ್ ಸರ್ ಮಾತ್ರ ಇದ್ರು. ಸೊ ನಾರ್ಮಲಾಗಿ ಕತೆ ಹೇಳಿದ್ರು ಆ್ಯಂಡ್ ನಂಗೆ ತುಂಬಾ ಇಷ್ಟ ಆಯಿತು ಕತೆ, ಡಿಫ್ರೆಂಟ್ ಆಗಿತ್ತು. ಅಂದರೆ ನಾನು ಮಾಡೋದಕ್ಕಿಂತ ಒಂದು ಆ್ಯಸ್ ಅ ವ್ಯೂವರ್ ಆಗಿ ಕೇಳೋದಕ್ಕೆ ತುಂಬ ಇಷ್ಟ ಆಯಿತು, ಆಡಿಯನ್ಸ್ ಆಗಿ ಕೇಳೋದಕ್ಕೆ ಕತೆ ತುಂಬ ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ಆಫ್ಟರ್ that ಸುಮ್ಮನೆ ನಾರ್ಮಲಾಗಿ ನನ್ನ ಕೆಲಸದಲ್ಲಿ ನಾನು ಹೋದೆ.
ಹ್ಮ್
ಆಮೇಲೆ ಫಸ್ಟ್ ಕಾಲ್ ಬಂದಿದ್ದೆ, ಡೌಟ್ ಅಂತಾನೆ ಕಾಲ್ ಬಂದಿದ್ದು ನನಗೆ ಫಸ್ಟ್, ಸೆಲೆಕ್ಟೆಡ್ ಅಂತ ಬಂದಿಲ್ಲ.
ಹ್ಮ್
ಆಗಲ್ಲ ಅನ್ಸುತ್ತೆ ಕಣಮ್ಮ ಅಂತ ಡೈರೆಕ್ಟರ್ ನಂಗೆ ಕಾಲ್ ಮಾಡಿದ್ರು. Okay okay sir, that's okay ಎಂತ ಒಂದು ಫೈನ್ ಅಂತ ಇದ್ದೆ ನಾನು. ಆ್ಯಂಡ್ then ಮತ್ತೆ ಒಂದು ten days ಹ್ಞೂ ಫೈನ್ ಡೇ ಕಾಲ್ ಮಾಡಿ ಕರೆದ್ರು, ಈ ಥರ ಸೆಲೆಕ್ಟ್ ಆಗಿದ್ದೀರಾ.
fine day ಕಾಲ್ ಮಾಡಿ
ಮತ್ತು ಅದು ಸೆಲೆಕ್ಟ್ ಅನ್ನೋ ಥರನೂ ಹೇಳಲಿಲ್ಲ ಇವರು.
ಡೈಲಾಗ್ ಕೊಟ್ಟು ಪರ್ಫಾರ್ಮೆನ್ಸ್ ಆಡಿಷನ್.
ಹ್ಞೂ ಸೊ ಆಡಿಷನ್ ನೋಡಿ, ಆಮ್ ತಿರ್ಗಾ ಲುಕ್ ಟೆಸ್ಟ್ ಮಾಡಿರುವಂಥದ್ದು, ಕ್ಯಾರೆಕ್ಟರ್ ಆಡಿಷನ್ ಆಗಿದ್ದು.
ಹ್ಞೂ ಟೆನ್ ಡೇಸ್ ಆಡಿಷನ್. ಹೌದು, ಟೆನ್ ಡೇಸ್ ಲಿಟ್ರಲಿ ಆಡಿಷನ್ ಮಾಡಿರೋದು. ಒಂದು ದಿನ ಬರೋದು, ಆಡಿಷನ್ ಕೊಟ್ಟು ಹೋಗೋದು, ಆ ರೀತಿ ಆಯಿತು. ಆಮೇಲೆ ಇನ್ಸೈಡ್ ನನಗೆ ಗೊತ್ತಿಲ್ಲ.
ಆಮೇಲೆ ಫೈನಲಿ
ಸರ್, ಗೌರಿ ಸರ್, ಮಲೆನಾಡಿನವ್ರು ನೀವು, ತೀರ್ಥಹಳ್ಳಿ ಭಾಗದವರು.
ಹ್ಞೂ ಹೌದು ಹೌದು
Kerebete ಅನ್ನೋದು ಮಲೆನಾಡು ಭಾಗ ಭಾಗದ ಒಂದು ಸಂಸ್ಕೃತಿಯ ಕಲೆ, ಅಲ್ಲಿನ ಒಂದಂಗ.
ಹೌದು ಹೌದು
ಬಟ್ ತೀರ್ಥಹಳ್ಳಿಗೆ ಬರ್ತೀನಿ ಅನ್ನೋದಾದ್ರೆ ಈ Kerebete ಅನ್ನೋದು ತೀರ್ಥಹಳ್ಳಿಲಿ ಆಗದ, ಅದಾಗುವಂಥದ್ದು ಸಾಗರ, ಸೊರಬ ಆ ಭಾಗದಲ್ಲಿ.
ಹೌದು ಹೌದೌದು ಎಲ್ಲಿ ಕೆರೆ ಜಾಸ್ತಿ ಇರುತ್ತೆ.
ಅಂದ್ರೆ ನಮ್ಮಲ್ಲಿ ನಮ್ಮಲ್ಲಿ ಏನಾಗಿದೆ ಅಂದ್ರೆ ಮಲೆನಾಡು ಅಂದ ತಕ್ಷಣ ಇಡೀ ಹಸಿರು ಜಾಗ ಪೂರ್ತಿ ಮಲೆನಾಡು ಅನ್ಕೋತಾರೆ. ನಮ್ಮ ಮಲೆನಾಡಲ್ಲಿ ಎರಡು ಭಾಗ ಇದೆ, ದಕ್ಷಿಣ ಒಂದು, ಉತ್ತರ ಒಂದು,
ಹೌದು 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 ಅರೆ ಮಲೆನಾಡು, ಮಲೆನಾಡು.
ಆ ಥರ ಇರುವಂಥದ್ದು. ಈ Kerebete ಅನ್ನೋ ಸಂಸ್ಕೃತಿ ನಡೆಯುವಂಥದ್ದು ನಮಗೆ ಪೂರ್ತಿ ಈ ಕಡೆ, ಈ ಸಿರ್ಸಿ ದಕ್ಷಿಣ ಕನ್ನಡದಲ್ಲಿ.
ಹೌದು
ಸೊ ಈ ಭಾಗವನ್ನ ನಿಮ್ಮ ಛತ್ರದಲ್ಲಿ ತರಬೇಕು ಅಂತ ನಿಮ್ಗೆ ಅನ್ಸಿದ್ಯಾಕೆ? ಈ ಒಂದು ಕಲೆ ಮೇಲೆ ಚಿತ್ರವನ್ನ ಮಾಡ್ಬೇಕು ಅಂತ ಅನ್ಸಿದ್ದೆ ನಿಮ್ಗೆ? ಅಂದ್ರೆ ನೀವು ಹೇಳ್ತಾ ಇದ್ರೆ ಫಿಲಮ್ ಅಲ್ಲಿ ಈ ಕೋರ್ ಪಾಯಿಂಟ್ ಅಷ್ಟೇ ಈ ಫಿಲಮ್ದು, ಬಟ್ ಫಿಲಮ್ ಅಲ್ಲಿ ಬೇರೆ ಬೇರೆ ಅಂಗಗಳು ಇದೆ.
ಹೌದು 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 ಬೇರೆ ಬೇರೆ ಜಾನರಲ್ಲಿ ಹೋಗೋಂಥ ಸಿನಿಮಾ, ಬೇರೆ ವಿಚಾರಗಳು ಹೋಗೋಂಥದ್ದು. ಬಟ್ ಓವರ್ ಆಲ್ ಆಗಷ್ಟೇ ಡೈರೆಕ್ಟ್ರ್ ಬಂದು ಕತೆ ಹೇಳಿದಾಗ ಒಂದು ಕತೆ ಒಂದು ಲೈನ್ ತುಂಬ ಚೆನ್ನಾಗಿದೆ ಅನಿಸ್ತು. ಆಮೇಲೆ ಇದನ್ನೊಂದು ಹಳ್ಳಿ ಸೊಗಡಿಗೆ ಈ ಕಥೆನ ಒಂದು ನೇಟಿವಿಟಿಗೆ ಅಳವಡಿಸಿದ್ರೆ ಹೇಗಿರುತ್ತೆ ಅನ್ನೋದ್ರ ಮೇಲೆ ಫಸ್ಟ್ ಕಥೆನ ನೇಟಿವಿಟಿಗೆ ಅಳವಡಿಸಿ ಆಮೇಲೆ ಇವೆಲ್ಲವೂ ಕೂಡ ಅದ್ರ ಜೊತೆಗೆ ಜಾಯ್ನ್ ಆಗ್ತಾ ಹೋಗಿದ್ದು. ನಾವು Kerebete ಮೇಲೆ ಸಿನಿಮಾ ಮಾಡಬೇಕು ಅಂತ ಹೊರಟಿದ್ದಲ್ಲ, ಒಂದು ಕತೆ ಒಂದು ಪಾತ್ರಗಳಿಗೆ ಅಲ್ಲಿ ಒಂದು ವಸ್ತುನ ಇಟ್ಕೊಂಡು ಆಮೇಲೆ ಆ ಸಿನಿಮಾ ಅದು ಆ ಶೇಪ್ ಆಗ್ತಾ ಹೋಗಿರೋವಂಥದ್ದು.
ಓಕೆ,
ಯಾಕೆಂದರೆ ಇಲ್ಲಿ ಏನಂತಂದ್ರೆ ನಾವು ಮುಂಚೆನೇ ಹೇಳಿದೆ ನಿಮಗೆ, ಮಲೆನಾಡು ಇದು ಅಂತ ಅಂತ ಅಂದ್ಕೊಳ್ಳೆ ಓವರ್ ಆಲ್ ಗ್ರೀನ್ರಿ, ಪ್ರಕೃತಿ, ಮಳೆ ಅದ್ರ ಮೇಲೆ ಜಾಸ್ತಿ ಹೋಗಿಲ್ಲ. ಅಲ್ಲಿಯ ಒಂದು ಬೇರೆ ಬೇರೆ ಥರ ಅಂದರೆ ಮಲೆನಾಡು ಅಂದ್ರೆ ಬರೀ ಅದಷ್ಟೇ ಅಲ್ವಲ್ಲ, ಅದರಿಂದ ಆಚೆ ಸುಮಾರಷ್ಟಿದೆ. ಈ ಸಿನಿಮಾ ನಡೆಯೋ ಅಂಥದ್ದಷ್ಟೇ ನಾನು ಹೇಳಿದ್ನಲ್ಲ, ನಿಮ್ಮ ನ್ಯೂಸ್ ಚಾನಲಲ್ಲಿ ಹೇಗೆ ಒಂದು ನ್ಯೂಸು ಯಾವುದೋ ಒಂದು ಊರಲ್ಲಿ ಘಟನೆ ನಡೀತೆ ಅದು ಎಲ್ಲ ಕಡೆ ತೋರಿಸ್ತೀರಾ, ನಮ್ಮ ಸಿನಿಮಾದಷ್ಟು ಒಂದು ಘಟನೆ ಅಲ್ಲಿ ನಡೆಯುತ್ತೆ, ಬಟ್ ಅದು ಎಲ್ಲರಿಗೂ ಏನು ಕನೆಕ್ಟ್ ಆಗುವಂಥ ಸಿನಿಮಾ ಇದು.
ಕನೆಕ್ಟ್ ಆಗುವಂಥದ್ದು.
ಈಗ ಕನೆಕ್ಟ್ ಆಗಂದ್ರೆ ಒಬ್ಬ ಹುಡುಗ, ಅವನ ಹೋರಾಟ, ಅವನ ಬದುಕು, ಅವನ ಕನಸು, ಅವನ ಛಲ ಎಲ್ಲರಲ್ಲೂ ಇರುತ್ತಾನೆ, ಎಲ್ಲದೂ ದೊಡ್ಡ ದೊಡ್ಡದಾಗಿರುವ ಅವ್ರವ್ರ ಶಕ್ತಿಗೆ ಅನುಸಾರವಾಗಿರುತ್ತೆ.
ಹೌದು.
ಅದೇ Kerebete ಸಿನಿಮಾ. ನಿಮ್ಮ Kerebete ಸಿನಿಮಾ ಒಂದೇನಂತಂದರೆ ನಿಮಗೆ ಎವ್ರಿ ಹಂತನೂ ಕೂಡ ನಿಮಗೆ ಒಂದು ಕ್ಯೂರಿಯಾಸಿಟಿಲಿ ಕೂರ್ಸೋ ಅಂಥದ್ದು. ಆಮೇಲೆ ಆ ಆ ಪ್ರಪಂಚನೇ ನಿಮಗೆ, ನಾನು ಯಾವುದೋ ಒಂದು ಹಳ್ಳಿಲಿದ್ದೀನಿ, ನಾನು ಯಾವುದೋ ಒಂದು ಜಾಗದಲ್ಲಿದ್ದೀನಿ, ನಾನು ಕೂಡ ಆ ಊರಲ್ಲಿ ಒಂದು ಪಾತ್ರನೇನೋ, ಅಥವಾ ಅಲ್ಲೇನೋ ನಡೀತಿದೆ ಅದು ನಾನು ನೋಡ್ತಾ ನಿಂತಿದ್ದ ಪ್ರೇಕ್ಷಕನೇನೋ, ಅಲ್ಲೇ ಅದ್ರೊಳಗಡೆ ಆ ಥರನೇ ನಿಮ್ಗೆ ಫೀಲ್ ಕೊಡುವಂಥ ಅಷ್ಟು ನೇಟಿವಿಟಿ ಕಟ್ಕೊಡುವಂಥ ಪ್ರಯತ್ನ ಮಾಡಿದ್ವಿ. ಅಂದರೆ ಸಿನಿಮಾದಲ್ಲಿ ಯಾವಾಗಲೂ ಏನಾಗುತ್ತೆ ಗೊತ್ತಾ, ತುಂಬ ಸೂಕ್ಷ್ಮತೆ ಮೇಲೆ ವರ್ಕ್ ಮಾಡಬೇಕು ಈ ಥರ ಸಿನಿಮಾಗಳು, ಅದನ್ನು ತುಂಬ ವರ್ಕ್ ಮಾಡಿದ್ದೀವಿ. ಈ ಸಿನಿಮಾದ ಒಂದೊಂದು ಪಾಯಿಂಟ್ ಮೇಲೆ ತುಂಬ ವರ್ಕ್ ಮಾಡಿದ್ದೀವಿ.
ಓಕೆ, ನಿಮಗೆ ಮತ್ತೊಂದು ಪ್ರಶ್ನೆ ಬರೋದಾದ್ರೆ, ಗೌರೀಶ್ ಅವ್ರನ್ನ ನಾನು ಇದಕ್ಕೂ ಮುಂಚೆ ರಾಜಹಂಸ ಆಮೇಲೆ ಜೋಕಾಲಿ ಚಿತ್ರದಲ್ಲಿ ನಾನು ನೋಡಿದ್ದೀನಿ.
ಹೌದು
ಅವೆರಡೂ ಕೂಡ ಆಗಿನ ಸಮಯದಲ್ಲಿ ಟ್ರೆಂಡ್ ಇದ್ದಂತಹ ಕಾಂಟೆಂಟ್ ಫಿಲಮ್ಸ್, not ನಮ್ಮ ನೆಲಮೂಲದ, ಬಟ್ ಆ ಒಂದು ಸಮಯಕ್ಕೆ ಬೇಕಾದಂತ ಒಂದು ಟ್ರೆಂಡ್.
ಹೌದು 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 ಹೌದು
ಅದನ್ನ ಬ್ರೇಕ್ ಮಾಡಿ ಗೌರೀಶ್ ಅವರು ಕಮ್ ಬ್ಯಾಕ್ ಮಾಡ್ತಾ ಇದ್ರು.
ಹೌದು
ಜೋಕಾಲಿಯ ನನಗೂ ಈಗಲೂ ನೆನಪಿರ್ಬೇಕಂದ್ರೆ ಈಗಲೂ ನಾನು ಅವಾಗ ಕೇಳ್ತಾ ಇದ್ದೆ, ಚುಚ್ಚಿ ಚುಚ್ಚಿ ಕೊಲ್ಲೆ ನನ್ನನ್ನೇ ಆ ಸಾಂಗ್ ಈಗಲೂ ಕೂಡ ಹೈಲೈಟ್.
ಕೊಂದೆ ಹೌದು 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 ಕರೆಕ್ಟ್ ಹೌದು ಮೊಳ ಮೊಳ ಹೌದು
ಆಮೇಲೆ ರಾಜಹಂಸ ಕಲರ್ಫುಲ್ ಆಗಿ ಮಾಡಿದಂಥ ಒಂದು ಫಿಲಮ್. ಅವೆರಡಕ್ಕೂ ಕಂಪೇರ್ ಮಾಡಿದ್ರೆ ಕೆರೆಬೇಟೆ ಡಿಫ್ರೆಂಟ್ ಜಾನರ್ ಇರೋದು.
ಹೌದು.
ಯಾಕೆ ಕೆರೆಬೇಟೆ ಮೂಲಕ ನಮ್ಮ ನೆಲಮೂಲದ ಕಥೆನ ಹೇಳ್ಬೇಕು ಅಂತ ಹೇಳಿ ಗೌರೀಶ್ ಅವ್ರಿಗೆ ಅನಿಸ್ತು?
ನಮಗೇನು ಗೊತ್ತಾ, ಹುಟ್ಟಿ ಬೆಳೆದಿದ್ದು ಅಥವಾ ಈಗಲೂ ಡೈಲಿ ಕನೆಕ್ಟ್ ಇರೋದು ನಾವು ನಮ್ಮ ಊರ ಜೊತೆಗೆ. ನಾವೆಲ್ಲಿ ಹುಟ್ಟಿ ಬೆಳೆದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಇಲ್ಲಿ ತಲೆಯಲ್ಲಿ ಉಳಿಯೋಂಥದ್ದು ನಾವೇನು ಒಂದು ಪಿ ಯು ಸಿ ಡಿಗ್ರಿ ತನಕ ಅಥವಾ ಸಣ್ಣ ವಯಸ್ಸಲ್ಲಿ ಬೆಳೆದಿರ್ತೀವಿ, ಆ ಊರು ಆ ವಾತಾವರಣನೇ ತಲೆ ಒಳಗೆ ಅಚ್ಚಾಕೋತಿರುತ್ತೆ. ನಮ್ಗೆ ಸ್ಟ್ರೆಂತ್ ಇರೋದು ಆ ಊರುಗಳ ಮೇಲೆ. ಅಂದರೆ ನಾನು ಮುಂಚೆಯಿಂದನೂ ನನಗೆ ಆ ಹಳ್ಳಿ ಜೊತೆಗೆ ಪ್ರತಿ ದಿವಸನೂ ರೈತಾಪಿ ಜೊತೆಗೆ ಕನೆಕ್ಟ್ ಇರೋದ್ರಿಂದ ನಮಗೆ ಸಿನಿಮಾ ನಮ್ಮ ಕತೆ ಬಂದಾಗ ನಾವು ಆ್ಯಕ್ಚುಲಿ ಅಲ್ಲಿಗೆ ಅಳವಡಿಸ್ಕೊಳ್ಳೋಣ, ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಅಳವಡಿಸ್ಕೊಂಡು ಈ ಕತೆನ ಅಲ್ಲಿಗೆ ಮಾಡೋಣ. ಆವಾಗ ನೀವು ಹೇಳಿದ್ನಲ್ಲ ನಿಮ್ಗೆ ಆಲ್ರೆಡಿ ಆ ಥರ ಪಾಯಿಂಟ್ಗಳು ಬಂತು. ನಮಗೂ ಮತ್ತೊಂದು ಏನಂತಂದರೆ, ನಾವು ಹಾಕುವಂಥ ಬಟ್ಟೆ ಇನ್ನೊಂದೆಲ್ಲ ಈಗ ಮಾಡ್ರನ್ ಆಗಿರ್ಬೋದು, ಬಟ್ ಒಳಗಡೆ ತನ ಅಂತೀವಲ್ಲ, ಆ ತನ ನಂದು ಹಳ್ಳಿತನನೇ, ಹಳ್ಳಿ ಸೊಗಡು. ಇವತ್ತಿಗೂ ನಂಗೆ ಎಷ್ಟೋ ಜನ ಕೇಳ್ತಾರೆ, ಬೆಂಗಳೂರಿಗೆ ಬಂದು ಇಷ್ಟು ವರ್ಷ ಆಯ್ತಲ್ರಿ, ಆದರೆ ನಿಮ್ಮ ಭಾಷೆ ಮಾತ್ರ ನಿಮ್ಗೆ ಮಾತಾಡ್ತಿದ್ದಂಗೆ ಗೊತ್ತಾಗ ಶಿವಮೊಗ್ಗದ ಕಡೆ ಇರೋದು ಅಂದರೆ ಅದು ನನಗೆ ಅದು ಬಿಡೋದಕ್ಕೆ ಆಗಲ್ಲ. ಅದು ಆ ಒಂದು ಪದಗಳು ಈಗ ಹೇಗೆ ಬಂಗಾರಪ್ಪನವ್ರು ಚೀಫ್ ಮಿನಿಸ್ಟರ್ ಆದರೂ ಕೂಡ ಅವ್ರ ಮಾತು ನೋಡಿ, ಯಾವ ನಿಮ್ಗೆ ಗೊತ್ತಿದೆ, ನೀವು ಶಿವಮೊಗ್ಗದ ಕಡೆ ಒಂದೊಂದು ಪದ ಕೂಡ ಅವ್ರು ಆಡಿದ್ರೆ ಯಾರು ಬೇಕಾದ್ರೂ ಕಂಡುಹಿಡಿಯೋರು ಅಲ್ಲಿ. ಅದೇ ಥರನೇ ನಮಗೆ ನಮ್ಮ ಪದ, ನಮ್ಮ ಭಾಷೆ, ನಮ್ಮ ಏನು ಆ ನೇಟಿವಿಟಿನೇ ನಮಗೆ ತುಂಬ ಅದು ತುಂಬ ಹೋಗಿದೆ. ದಿವಸನೂ ಅದ್ರ ಜೊತೆಗೆ ನಾವು ಕನೆಕ್ಟಲ್ಲೇ ಇರೋರು. ದಿವಸದಲ್ಲಿ ನಾಲ್ಕು ಅವರ್ ಅಂತೂ ಬೆಂಗಳೂರಲ್ಲಿದ್ದರು ಫೋನಲ್ಲಾದರೂ ಊರು ಬದಿ ಹುಡುಗರ ಜೊತೆಗೆ ಮಾತಾಡ್ತಿರ್ತೀವಿ ಅಥವಾ ಕೆಲಸ ಗಿಲ್ಸ. ಹಾಗಾಗಿ ಅದೇ ಸಿನಿಮಾ ನನ್ನ ಕನಸು ಆ್ಯಕ್ಚುಲಿ, ಈ ಥರದೊಂದು ನೀಟಾಗಿ ಒಂದು ಸಿನಿಮಾ ಮಾಡಬೇಕು. ಹಿಟ್ಟು ಫ್ಲಾಪು ಆಮೇಲೆ ಬ್ರದರ್, ಅದೇನು ಅನ್ನೋದು ಯಾರ ಕೈಯಲ್ಲೂ ಇಲ್ಲ. ನಮ್ಗೆ ಕರೆಕ್ಟಾಗಿ ಶ್ರದ್ಧೆಯಿಂದ ನಾವು ಮಾಡೋದು ಮಾತ್ರ ನಮ್ಮ ಕೈಯಲ್ಲಿದೆ.
ಪ್ರಯತ್ನ ಮಾತ್ರ ನಮ್ದು.
ಆ ಶ್ರದ್ಧೆಯಿಂದ ಸಿನಿಮಾ ಮಾಡಿದ್ದೀವಿ. ಇದು ನನ್ನ ಒಳಗಡೆ ನನ್ನ ರಕ್ತದಲ್ಲಿ ಇರುವಂಥದ್ದು. ಅಂದರೆ ಈ ಒಂದು ಕ್ಯಾರೆಕ್ಟರ್ ಸಿನಿಮಾದಲ್ಲಿ ಏನು ಮಾಡಿದ್ದೀನಲ್ವ, ಸುಮಾರಷ್ಟು ವಿಚಾರಗಳು ನಾನು ಇದ್ದಿದ್ದ ರೀತಿ, ನಾನು ಹೇಗಿದ್ದೆ ಊರಲ್ಲಿ, ನಾನು S L C P U C ಈಗಲೂ ಊರಿಗೆ ಹೋದರೆ ಅದನ್ನೇ ಸಿನಿಮಾದಲ್ಲಿ ನಿಜವಾಗಿ ಹೋಗಿದೆ. ಹಾಗಂತ ಅದರಲ್ಲಿ ಸುಮಾರಷ್ಟು ಕೆಲವು ಹೊಡೆದಾಟ ಅದರಲ್ಲ, ಕೆಲವಲ್ಲ ನಾನು ಹೇಳ್ತಾ ಇಲ್ಲ, ಓವರಾಲ್ ವಿಚಾರಗಳು.
ಒಂದಿಷ್ಟು ವಿಷಯಗಳು. ಓಕೆ ಮೇಡಮ್, ಮಲ್ಯ ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದಿರುವಂಥದ್ದು ನಿಮಗೆ ಮಲ್ನಾಡ್ ಭಾಷೆನ ಆಡಬೇಕು ಅಂದ್ರೆ ಅಷ್ಟು ಈಸಿ ಅಲ್ಲ. ಯೂಶುವಲ್ ಆಗಿ ಬೇರೆ ಬಾ ಬೇರೆ ಭಾಗದ ಜನ ಬೆಂಗಳೂರು ಕನ್ನಡನ ಈಸಿಯಾಗಿ ಮಾತಾಡ್ಬೋದು, ಬಟ್ ಇಲ್ಲಿ ಬೆಳೆದಿರುವಂಥವ್ರು ಮಲ್ನಾಡ್ ಭಾಷೆನ ಮಾತಾಡ್ಬೇಕಂದ್ರೆ ಅಷ್ಟು ಈಸಿ ಆಗಲ್ಲ.
ಹೌದು
ಇವಾಗ ನಾವು ನಾನು ಹುಟ್ಟು ಬೆಳೆದಿದ್ದು ಮಲ್ನಾಡ್ ಆದ್ರೆ ಬೆಂಗಳೂರಿಗೆ ಬಂದಾಗ ಬೆಂಗಳೂರು ಕನ್ನಡನ ನಾನು ಈಸಿಯಾಗಿ ಮಾತಾಡ್ತೀನಿ, ಊರಿಗೆ ಹೋದಾಗ ಮತ್ತೆ ನಮ್ಮ ಕನ್ನಡನೇ ಮಾತಾಡ್ತೀನಿ.
ಹೌದು.
ಬಟ್ ಇಲ್ಲಿಯವ್ರು ಅಲ್ಲಿ ಮಾತಾಡ್ಬೇಕು ಅಂದ್ರೆ ಕಷ್ಟ. ನಿಮಗೆ ಎಷ್ಟು ಕನೆಕ್ಟ್ ಆಯ್ತು, ಎಷ್ಟು ಕಷ್ಟ ಆಯ್ತು ಅದು ಮಾತಾಡೋದು?
ಬಿಗಿನಿಂಗಲ್ಲಿ ತುಂಬಾನೇ ಕಷ್ಟ ಆಯ್ತು. ಇನ್ಫ್ಯಾಕ್ಟ್ ಸುಮ್ಮನೆ ಹೋಗಿ
ಹ್ಮ್
ಶೂಟಿಂಗ್ ಟೈಮ್ ಥರನೇ ಮಾಡ್ತೆ, ಓಕೆ, ಬಿಗಿನಿಂಗಲ್ಲಿ ತುಂಬಾನೇ ಕಷ್ಟ ಆಯ್ತು ಆಡಿಷನ್ಗೆ. ಇನ್ಫ್ಯಾಕ್ಟ್ ಅಲ್ಲೆಲ್ಲ ಮಲ್ನಾಡವ್ರದ್ದು ಒಂಥರ ಡಿಫ್ರೆಂಟ್ ಆಗಿದೆ ಕನ್ನಡ, ಒಂಥರ ಹಾ ಒಂಥರ ಏನೋ ಅವರು
ಈ ಸಿನಿಮಾದಲ್ಲಿ ಏನು ಗೊತ್ತಾ, ಭಾಷೆನ ನಾನೇ ಡೈಲಾಗ್ ಬರ್ದಿರೋದ್ರಿಂದ ತುಂಬ ಭಾಷೆ ಮೇಲೆ ಹಿಡ್ತಾ ಇರೋದು ನನಗೆ ನಮ್ಮ ಇದ್ರಲ್ಲಿ.
ಹ್ಮ್
ಹಾಗಾಗಿ ಎಲ್ಲರಿಗೂ ಕೂಡ ಡೈಲಾಗ್ ಇಂತ ಒಂದೊಂದು ಸಣ್ಣ ಸಣ್ಣ ಕ್ಯಾರೆಕ್ಟರ್ಗೂ ಪರ್ಟಿಕ್ಯುಲರ್ ಆಗಿ ಒಂದೊಂದು ತಿಂಗಳು ಮುಂಚೆ ನಾನೇ ಪ್ರತಿಯೊಬ್ಬ ಸ್ಕ್ರಿಪ್ಟ್ ಅಲ್ಲ, ಪ್ರತಿಯೊಬ್ಬರು ಇದೇ ಸ್ಲ್ಯಾಂಗಲ್ಲಿ ಮಾತಾಡ್ಬೇಕು, ಹೀಗೆ ಮಾತಾಡಬೇಕು ಅಂತ, ಇನ್ಕ್ಲೂಡಿಂಗ್ ಹರಿಣಿಯವರು ಇರ್ಬೋದು, ದೇಶಪಾಂಡೆ ಅವ್ರಿಗೆ ಇರ್ಬೋದು, ಹೀಗೆ ಮಾತಾಡಬೇಕು, ಇದೇ ಶೈಲಿ ಅನ್ನೋದನ್ನ ಒಂದು ತಿಂಗಳು ಮುಂಚೆನೇ ಕಳಿಸಿದ್ವಿ. ಇವಳಿಗೆ ಸ್ಪೆಷಲ್ ಆಗಿ ಇನ್ನೂ ಜಾಸ್ತಿ ಅಂದರೆ, ಯಾಕಂದರೆ ಇವಳದು ತುಂಬ ಡೈಲಾಗ್ಸ್ಗಳಿರೋದ್ರಿಂದ ಸುಮಾರು ದಿವಸ ರಿಹರ್ಸಲ್ ಅಂತೂ ಮಾಡ್ಸಿದ್ವಿ
ಡಬ್ಬಿಂಗಲ್ಲಿ ಪಕ್ಕನೇ ಕುತ್ಕೊಂಡ್ಬಿಟ್ಟಿದ್ರು.
ಪಕ್ಕದ. ಹಾಂ, ಡಬ್ಬಿಂಗಲ್ಲಂತೂ ನೀವು ಒಂದೊಂದು ಕ್ಯಾರೆಕ್ಟರ್ನು ಮೂವತ್ತೆಂಟು ದಿವಸ ಡಬ್ಬಿಂಗ್ ಮಾಡಿದ್ವಿ ನಂತರ ಮೂವತ್ತೆಂಟು ದಿವಸ ಒಂದೊಂದು ಸಣ್ಣ ಸಣ್ಣ ಅಂತ ಉಸಿರು ಬಿಟ್ಟವ್ರನ್ನು ಅಲ್ಲಿಂದನೇ ಕರ್ಕೊಂಡ್ಬಂದಿದ್ವಿ.
ಆಕ್ಚುಲಿ ಇಷ್ಟು ವಿಷಯಗಳನ್ನ ಮಾತಾಡೋದಿದೆ, ಯಾಕಂದ್ರೆ ನಿಮ್ಮ ಹತ್ರ ಇದಿಷ್ಟೇ ಅಲ್ಲ, ಇನ್ನೊಂದಿಷ್ಟು ವಿಷಯ ಮಾತಾಡಬೇಕು.
ಹೌದು, ಅದೇ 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 ಅದೇ
ಹೇಳಿ ಮೇಡಮ್.
ಹ್ಮ್ ಆ, ಈ ರೀತಿ ಆಯ್ತು. ಮತ್ತೆ ಮಲ್ನಾಡ್ಗೆ ಹೋದಾಗ ಸೆವೆಂಟಿ ಡೇಸ್ ಶೂಟ್ ಇದ್ದಿದ್ದು, ಅಂದ್ರೆ break with breaks obviously. So first schedule ಬಂದು ತರ್ಟಿ ಡೇಸ್ ಇತ್ತು. ಅದರಲ್ಲಿ ಪೂರ್ತಿ ನಾವು ಅಲ್ಲೇ ಇದ್ದಿದ್ರಿಂದ ಆ, ಒಂಥರ ಕಾಡ್ ಥರನೇ ಆಲ್ಮೋಸ್ಟ್, ನಮಗೆ ಸಿಗ್ನಲ್ ಇರ್ತಾ ಇರ್ಲಿಲ್ಲ.
ಅಲ್ಲ, ಮಲ್ನಾಡ ಆಲ್ಮೋಸ್ಟ್ ಅಲ್ಲಿ ಕಾಡಿದೆ
ಹಾ, ಸೊ ಆ ರೀತಿ ಇದ್ದಿದ್ರಿಂದ ಅಲ್ಲಿರೋ ಜನಗಳು ಹಂಗೆ ಇದ್ರು, ಆ, ಮನೆಯವರಾಗ್ಲಿ ಎಲ್ಲರೂ. ನನ್ಗೆ ಅವಾಗ ಪಾತ್ರಕ್ಕೆ ಹೋಗಕ್ಕೆ ಇನ್ನೂ ತುಂಬಾ ಈಸಿ ಆಯ್ತು. ನಾನು ಅದೇ ತರ ಮೀನಾ ಥರನೇ ಓಡಾಡ್ಕೊಂಡಿರ್ತಾ ಇದ್ದೆ. ನನ್ನ ಕಾಸ್ಟ್ಯೂಮಲ್ಲಿ ಇಡೀ ಆ, ರಾತ್ರಿವರೆಗೂ ಇವ್ರ ಸೆಟ್ ಪ್ಯಾಕಪ್ ಅನ್ನೋವರೆಗೂ ನಾನು ನನ್ನ ಕಾಸ್ಟ್ಯೂಮಲ್ಲೇ ಇರ್ಬೇಕಾಗಿತ್ತು, ಹಂಗೆ ಇರ್ತಾ ಇದ್ದೆ. ಸೊ ಅದೇ ರೀತಿ ಇರ್ತಾ ಇರ್ತಾ ಎಲ್ರ ಜೊತೆ ಮಾತಾಡಿ, ಇನ್ಫ್ಯಾಕ್ಟ್ ಅಲ್ಲಿ ಎಲ್ಲಡಿಕೆ ಹಾಕ್ತಾರಲ್ಲ ಜಾಸ್ತಿ, ಅಲ್ಲಿ ಅಭ್ಯಾಸ ಮಾಡ್ಕೊಂಡು ನಾನು ಬೆಂಗಳೂರಿಗೂ ಬಂದು ಅದನ್ನ ಹಾಕ್ತಾ ತಿಂತಾ ಇದ್ದೆ ಎಲ್ಲಡಿಕೆನ ಅಷ್ಟು.
ಆಕ್ಚುಲಿ ಒಳ್ಳೇದು ಎಲ್ಲ.
ಹೌದು.
ಹಾ, ಅಲ್ಲಿ ಹೇಳ್ತಾ ಇದ್ರು,
ತಂಬಾಕು ಒಳ್ಳೇದೇ, ಸ್ವಲ್ಪ ಹಾಕ್ಬೇಕು ಇಷ್ಟಿಷ್ಟೇ.
ಮನೆಯಲ್ಲಿ ಹೊಡಿತಾರೆ ಆ ರೀತಿ.
ಗೌರೀಶ್ ಅವ್ರಿಗೆ ಬರ್ಬೇಕು ಸರ್.
ಹ್ಞೂ
ನನಗೆ I mean like ನನ್ನ ಕ್ವೆಶ್ಚನ್ ಅಲ್ಲ, ಗೌರೀಶ್ ಅವ್ರನ್ನ ನೋಡಿದಾಗ ಒಂದಿಷ್ಟು ಜನಕ್ಕೆ ಮೇ ಬಿ ಮೈಂಡಲ್ಲಿ ಓಡ್ತಿರ್ಬೇಕು, ಕೇಳಕ್ ಯೋಚನೆ ಮಾಡಿದ್ರು ಮಾಡಿರ್ಬೋದು ಜನ, ಬಟ್ ಕೇಳಿದ್ರೋ ಇಲ್ಲ ನಂಗೆ ಗೊತ್ತಿಲ್ಲ.
ಹ್ಞೂ ಹಾಂ,
ನನಗಿರೋ ಪ್ರಶ್ನೆ ಏನು ಅಂದ್ರೆ, ಮೂರು ಚಿತ್ರವು ನಿಮ್ಮ ಪ್ರೊಡಕ್ಷನ್ ಅಲ್ಲೇ ಮಾಡಿರುವಂತದ್ದು, Kerebete ನಿಮ್ದೇ ಪ್ರೊಡಕ್ಷನ್, ದೊಡ್ಡ ಪ್ರೊಡಕ್ಷನ್ ಅದು.
ಹೌದು ಹೌದು.
ಪ್ರಮೋಷನ್ ಜೋರಾಗಿ ಮಾಡ್ತಿದ್ರ, ಒಳ್ಳೆ ಕ್ಯಾನ್ವಾಸ್ ಅಲ್ಲಿ ಫಿಲಮ್ ಮಾಡಿದ್ರ, ಒಳ್ಳೆ ಬಜೆಟ್ ಅಲ್ಲಿ ಫಿಲಮ್ ಮಾಡಿದ್ರ.
ಹ್ಞೂ
ಪ್ರತಿಯೊಂದು ವಿಷಯ ಅಂತ ಬಂದಾಗ ಡಿಸ್ಕಸ್ ಮಾಡುವಾಗ ನಾನು ದುಡ್ದಿದ್ದ ದುಡ್ಡು ಮತ್ತೊಂದು ಮಗ್ದೊಂದು ಅಂತೀರಾ.
ಹ್ಞೂ
ಬಟ್ ಗೌರೀಶ್ ಅವ್ರು ಕನೆಕ್ಟ್ ಇರುವಂತದ್ದು, ಗೌರೀಶ್ ಅವರ ಹೆಸರನ್ನ ನಾವ್ ಯಾವುದೇ ಪೊಲಿಟಿಕಲ್ ಬ್ಯಾಕ್ ಡ್ರಾಪ್ ಅಲ್ಲಿ ಕೇಳಿದಾಗ ಗೌರೀಶ್ ಹೆಸರು ಕೇಳಿ ಬರುತ್ತೆ.
ಹ್ಞೂ
ಸೊ ಗೌರೀಶ್ ಅವ್ರಿಗೆ ದುಡ್ಡು ಎಲ್ಲಿಂದ ಬರ್ತಾ ಇದೆ? ಎಷ್ಟಿಟ್ಟಿದ್ದೀರಾ ಮನೆಯಲ್ಲಿ?
ಸುಮಾರಿದೆ, ನಿಮ್ಗೊಂದು ನಾಲ್ಕು ಕಟ್ಕೊಡ್ಲ? ಅಯ್ಯೋ ಬಾ, ಹಂಗಲ್ಲ ಬ್ರದರ್, ಸಿನಿಮಾ ಏನು ಗೊತ್ತಾ, ಹ್ಞೂ
ಕೊಟ್ಟಿದ್ರೆ ಚಂದಿತ್ತು. ಯಾಕಂದ್ರೆ ಯೂಶಲಿ ನಮ್ಮಲ್ಲಿ ಹೆಂಗೆ ಆಗುತ್ತೆ ಅಂದ್ರೆ ಆ ಕ್ವೆಶನ್ಸ್ ರೈಸ್ ಆಗ್ಬಿಡುತ್ತೆ. ಪೊಲಿಟಿಕಲ್ ಬ್ಯಾಕ್ ಡ್ರಾಪ್ ಅಲ್ಲಿ ನೀವು ಓಡಾಡ್ತಿದ್ರ ಅಂದ್ರೆ ಯಾವ್ದೋ ಬ್ಯಾಕ್ ಮನಿ ಬ್ಲಾಕ್ ಮನಿ ಇರ್ಬೇಕಿಲ್ವ, ಈ ಈ ಟಾಕ್ ಮೇ ಬಿ ನಿಮ್ಗೆ ಬಂದಿರುತ್ತೆ ಅನ್ಕೋತೀನಿ.
ಹ್ಞೂ ನಮ್ಮ ನಿಮಗೆ ಕರೆಕ್ಟ್ ಕರೆಕ್ಟ್ ಕೇಳಿಲ್ಲಿ, ಪೊಲಿಟಿಕಲ್ ಬ್ಯಾಕ್ ಡ್ರಾಪಲ್ಲಿ ಓಡಾಡೋದು ಅಂದರೆ ರಾಜಕಾರಣಿಗಳು ಹಿಂಬಾಲಕರಾಗಿ ಓಡಾಡೋದು. ನಾನು ಹಿಂಬಾಲಕರಲ್ಲ, ಅವ್ರ ಜೊತೆ ಹಮಾಲಿ ಮಾಡೋದು. ಹೆಂಗೆ ಅಂದರೆ ನಾನು ಮಾಡೋದು,
ಓಕೆ, ಒಂದು ಒಂದು ಒಂದೇ ಬಿಡ್ತೀನಿ. ಹಮಾಲಿ ಅಂತ ಅಂದ್ರೆ ಕೂಲಿ ಕೆಲಸ ಮಾಡೋದು.
ಹಾಂ ಹೌದೌದು, ಅಲ್ಲಿ ಕೂಲಿ ಕೆಲಸ.
ಎಷ್ಟೋ ಜನ ಗೊತ್ತಿಲ್ಲ, ಹಮಾಲಿ ಅನ್ನೋದು ನಮ್ ಕಡೆ ಅಂತಾರೆ, ಇಲ್ಲಿ ಕೂಲಿ ಕೆಲಸ ಅನ್ನೋದು.
ಏನಂತಂದರೆ ನಾನು ಯೂಶ್ವಲ್ ಕನೆಕ್ಟಿಂಗ್ ಸುಮಾರಷ್ಟು ಜನ ರಾಜಕಾರಣಿಗಳು, ಈಗ ಎಕ್ಸಾಂಪಲ್ಲು ಮುನಿರತ್ನಂ ಮುನಿರತ್ನ ಅವರಿಗಿರ್ಬೋದು, ಬಿ ಸಿ ಪಾಟೀಲ್ ಅವ್ರಿಗೆ, ಸುಮಾರು ಜನ ಕೆಲಸ ಮಾಡ್ತೀನಿ. ಏನು ಕೆಲಸ? ಶಾಲು, ಶಲ್ಯ, ಟೀ ಶರ್ಟ್ಸು, ಕ್ಯಾಪ್ಸು, ಈ ಥರದ್ದೆಲ್ಲ ಮಾಡೋ ಅಂಥದ್ದು. ಅಂದರೆ ಕನಸು ಏನೇನೋ ದೊಡ್ಡ ದೊಡ್ಡದಿರುತ್ತೆ ಬ್ರದರ್. ನಿಮ್ಮ ಕನಸಿಗೆ ನೀರೆರಿಯುವಂಥವ್ರು ಇಲ್ಲಿ ಯಾರೂ ಸುಲಭಕ್ಕಿರಲ್ಲ.
ಹೌದು,
ನಿಮ್ಮ ಕನಸಿದೆಯಾ, ನಾವೇ ಏನಾದರೂ ಆಗಬೇಕು. ನಮ್ಮ ಕನಸಿಗೆ ನಮ್ಮ ಕೈ ನಮ್ಮ ತಲೆ ಮೇಲೆ, ಇನ್ನೊಬ್ರ ತಲೆ ಮೇಲೆ ಇಡೋದು ಕಲಿಬೇಕು, ಇಲ್ಲ ನಮ್ಮ ತಲೆ ಮೇಲೆ ಇಟ್ಕೊಳ್ಳೋದು ಕಲಿಬೇಕು.
ನಾವೇ.
ಹೇಳು, ನನಗೆ ಇನ್ನೊಬ್ರ ತಲೆ ಮೇಲೆ ಇಡೋಕ್ಕೆ ಬರಲ್ಲ.
ಓಕೆ,
ಹಾಗಾಗಿ ನನ್ನ ಕೈ ನನ್ನ ತಲೆ ಮೇಲೆ ಇಟ್ಕೊಂಡು ನನಗೆ ನನ್ನ ಶ್ರಮ, ನಾನೇನೋ ಮಾಡಬೇಕು ಅಂತಂದರೆ ನಾನೇ ಒದ್ದಾಡಬೇಕು. ಹಾಗಾಗಿ ಒಂದು ಪೊಲಿಟಿಕಲ್ ನಿಜವಾಗ್ಲೂ ಹೇಳ್ತೀನಿ, ನಂಗೆ ಸಿನಿಮಾದಲ್ಲಿ ಯಾವತ್ತೇನು ಗೆಲುವು ಸಿಕ್ಕಿಲ್ಲ, ನಿಮಗೂ ಅದು ಗೊತ್ತಿದೆ ಅಲ್ವಾ?
I agree, I agree.
ಯಾಕೆ ರಾಜಹಂಸನೇ ಇರ್ಬೋದು, ಯಾವ್ದು ಒಳ್ಳೆ ಸಿನಿಮಾ ಮಾಡಿದೀವಿ ಅನ್ನೋದಿದೆ.
But ನೀವು ಒಂದು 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 ಒಳ್ಳೆ ಸಿನಿಮಾ ಅಂತ ಹೇಳಿ ಟಾಕ್ ಇದೆ.
ಹೌದು
ಈ ಸುಮಾರು ಜನ ಕೇಳಿದಾಗ ಜೋಕಾಲಿ ಬಗ್ಗೆ ಆಗಿರ್ಬೋದು, ರಾಜಹಂಸ ಆಗಿರ್ಬೋದು, ಒಳ್ಳೆ ಸಿನಿಮಾ ಅಂದಿದ್ದಾರೆ.
ಹೌದು ಹೌದು
ಯಾ, ಅಫ್ಕೋರ್ಸ್ ಒಳ್ಳೆ ಸಿನಿಮಾ ಅಂದ ತಕ್ಷಣ ನಮ್ಮ ಜನ ಅನ್ಕೊಂತಾರೆ ದುಡ್ಡು ಬಂದಿರುತ್ತೆ ಅಂತ ಹೇಳಿ.
ಹೌದು.
ಒಳ್ಳೆ ಸಿನಿಮಾಗೂ ದುಡ್ಡು ಮಾಡಿದೀವಿ ಅನ್ನೋದಕ್ಕೆ ತುಂಬಾ ಡಿಫ್ರೆನ್ಸ್ ಇದೆ.
ಇಲ್ಲ, ಖಂಡಿತ ಸುಳ್ಳು. ಏನು ಗೊತ್ತಾ, ಹಾಗಾಗಿ ನನಗೆ ಕೆರೆ ಬಿಟ್ಟು ನನಗೆ ಯಾವಾಗಲೂ ಏನು ಗೊತ್ತಾ, ನನ್ನ ಹತ್ರ ಹತ್ತು ರೂಪಾಯಿ ದುಡ್ಡಿದ್ರು ನಾನು ನೂರು ರೂಪಾಯಿ ಯಜಮಾನಿಕೆ.
ಹ್ಮ್
ನಾನು ಯಾವಾಗಲೂ ಅಷ್ಟೇ, ಯಾರ ಹತ್ರನೂ ಹೆದರೋದಕ್ಕೆ ಹೋಗಲ್ಲ, ಏನಿಲ್ಲ. ಹಿಂಗೆ ಅಂದರೆ ಏನೋ ಒಂದು ಧೈರ್ಯ, ಒಂದು ಕೆಲಸಕ್ಕೆ ಇಳಿದ ಮೇಲೆ ಅದನ್ನು ಶ್ರದ್ಧೆಯಿಂದ ನೀಟಾಗಿ ಕಂಪ್ಲೀಟ್ ಮಾಡಬೇಕು. ಎಲ್ಲರಿಗಿಂತ ಮುಂಚೆ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ನಮ್ಮ ಇಡೀ ಸಿನಿಮಾದಲ್ಲೇ ಕೇಳಿ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ದಿರೋದು ಒಂದು ಒಂದು ಕೆಲಸನೂ ನಾನು ಯಾರ್ದು ಮಾಡಲ್ಲ. ಇಡೀ ಸಿನಿಮಾ ಶುರು ಆಗ್ತಾನೆ ಮುಂಚೆನೇ ಹೇಳ್ಬಿಟ್ಟಿದೆ, ಯಾರೇ ಒಂದು ಟೆಕ್ನಿಷಿಯನ್ಸ್ ಬಂದಾಗಲಿ, ಯಾರೇ ಬೇಕಾಗಲಿ, ಎಲ್ಲರೂ ಐಡಿಯಾಗಳು ಕೊಡಿ, ಎಲ್ಲರೂ ಹೇಳಿ, ನೋ ಪ್ರಾಬ್ಲಮ್. ಫೈನಲ್ ನಿರ್ಧಾರ ನಂದು, ಅದು ಯಾವ ಡಿಪಾರ್ಟ್ಮೆಂಟಾರು ಆಗಲಿ, ನನಗೇನು ಬೇಕು ಅನ್ನೋದು ನಾನೇ ಫೈನಲ್ ಮಾಡೋದು. ಯಾಕೆ ಅಂತಂದರೆ ನನ್ನ ಸಿನಿಮಾ ನನಗೆ ಹೇಗೆ ಬೇಕು ಅಂತ ನಾನು, ಯಾಕೆಂದರೆ ಎರಡು ಸಿನಿಮಾ ಮಾಡಿದ್ವಿ, ಅದು ನನಗೆ ಬೇರೆ ಬೇರೆ. ಈ ಸಿನಿಮಾ ನಾನೇ ನಿರ್ಧಾರ ಮಾಡಬೇಕು.
ಹ್ಮ್
ಒಂದು ಪಕ್ಷ ಸೋಲಾಯ್ತಾ, ಸೋಲಲ್ಲ, ಹೌದಪ್ಪ ನಾನು ನಿರ್ಧಾರ ಮಾಡಿದೆ, ನನ್ನ ತಪ್ಪು ನಿರ್ಧಾರಗಳಿಂದ ಆಗಿದೆಯೇನೋ.
ನಾನೇ ತಗೊಂತೀನಿ,
ಇನ್ಯಾರ್ಯಾರೋ ತಪ್ಪು ನಿರ್ಧಾರ ಮಾಡಿ ಸೋಲಾಗೋದು ಬೇಡ.
ಸೋಲಾಗಬಾರ್ದು,
ಅಂದರೆ ಇದು ಹೆಂಗೆ ಹೇಳಬೇಕು ಅಂತಂದರೆ, ನಿಮಗೆ ಶಿವರಾಮ್ ಕಾರಂತರಿಗೆ ಒಬ್ಬರು ಯಾರೋ ಬಂದು ಕೇಳಿದ್ರಂತೆ, ನಿಮ್ಮ ಆತ್ಮಚರಿತ್ರೆ ಬರೆಯದ ಅಂತ ಕೇಳಿದ್ರಂತೆ. ಆವಾಗ ಅವ್ರು ಹೇಳಿದ್ರಂತೆ, ನೋಡ ಬೇಡ ಕಣೋ, ನೀನು ನನ್ನನ್ನು ಇದು ಕೊಲೆ ಮಾಡೋದು ಬೇಡ, ನಾನೇ ನೇಣಾಕಂತೀನಿ ನಾನೇ ನೇಣಾಕಂತೀನಿ ಆ ಥರ ಬೇಡ, ನನಗೆ ಸಿನಿಮಾ ನಾವು ಏನು ಮಾಡಬೇಕು ಅನ್ನೋದು ಖಂಡಿತವಾಗೂ ಎಲ್ಲರ ಐಡಿಯಾ ತೊಗೊಂಡು ಈ ಸಿನಿಮಾದಲ್ಲಿ ಸಂಪೂರ್ಣವಾಗಿ ನಾನು ಹೇಳೋದು ಆ ಡಿಪಾರ್ಟ್ಮೆಂಟ್, ಈ ಡಿಪಾರ್ಟ್ಮೆಂಟ್, ಪ್ರೊಡಕ್ಷನ್ ಗಿಡಕ್ಷನ್ ಅಂತ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಅಷ್ಟೇ.
ನಾನೇ ನಾನೇ ಮಾಡ್ಕ
ನನಗೆ ಯಾವ ಥರ, ಯಾಕಂದ್ರೆ ನಾನು ಬರೀ ಇದರಲ್ಲಿ ಸಿನಿಮಾ ಆ್ಯಕ್ಟ್ರ್ ಅಲ್ಲ, ಪ್ರೊಡ್ಯೂಸರ್ ಅಲ್ಲ, ಸಿನಿಮಾದ ಡೈಲಾಗ್ ರೈಟ್ರು, ಸಿನಿಮಾದ ಸ್ಕ್ರೀನ್ ಪ್ಲೇ ನಾನು ಮತ್ತು ಡೈರೆಕ್ಟ್ರು ಶೇರ್ ಮಾಡಿದ್ದೀವಿ. ಎಲ್ಲ ಹಂತದಲ್ಲೂ ನಾನು ಯಾವ ಹಂತ ಇದು ಹೇಳಿದ್ನಲ್ಲ ನಿಮಗೆ, ಈಗ ಪ್ರಮೋಷನ್ನೇ ಇರ್ಬೋದು, ಪ್ರಮೋಷನ್ ಆದರೆ ಒಂದು ಡಿಸೈನ್ ಈ ಥರ ಹೋಗೋಣ, ಹಿಂಗೆ ಹೋದರೆ ಹಿಂಗೆ ಚೆನ್ನಾಗಿರುತ್ತೆ, ಎಲ್ಲವೂ ಪ್ಲ್ಯಾಂಡಾಗಿ ಮಾಡ್ತಿದ್ವಿ. ಜೊತೆಗೆ ಎಲ್ಲರೂ ಟೀಮ್. ಏನಂತೀರಿ ಇದಕ್ಕೆ?
ಅಲ್ಲ, ಹಂಡ್ರೆಡ್ ಪರ್ಸೆಂಟ್. ಏನಕ್ಕೆ ಅಂದ್ರೆ ಯಾವ್ದೋ ಒಂದು ಪ್ರಾಡಕ್ಟ್ ರೆಡಿ ಆಗೋದಕ್ಕೆ ನೂರ್ ನೂರು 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 ಕೈಗಳು ಮಾಡಿದ್ರ ಬದಲು ಒಬ್ಬ ಮಾಡಿ ಡಿಸೈಡ್ ಮಾಡ್ಬೇಕು ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ನಿರ್ಧಾರ ತಗೊಂಡಾಗ.
ಹೌದು ಹೌದು. ನಿಮಗೊಬ್ಬ ಲೀಡ್ರ್ ಆಗೋನು, ಒಬ್ಬ ನಾಯಕ ಆಗೋನು, ಯಾರು ಬೇಕಾದ್ರೂ ಆಗಲಿ, ನೀವು ಎಲ್ಲರನ್ನೂ ಮೆಚ್ಚಿಸ್ತಾ ಖಂಡಿತವಾಗಲ್ಲ. ಯಾರು ಒಬ್ಬ ನಾಯಕತ್ವದಲ್ಲಿದ್ದಾನೆ ಎಲ್ಲರನ್ನೂ ಮೆಚ್ಚಕ್ಕಾಗಲ್ಲ, ಎಲ್ಲರನ್ನೂ ಮೆಚ್ಚಿಸೋನು ಏನೂ ಮಾಡೋಕ್ಕಾಗಲ್ಲ, ನೆನ್ಪಿಟ್ಕೊಳ್ಳಿ.
ಹೌದು,
ನಾನು ಹಾಗಾಗಿ ಎಲ್ಲರೂ ನಮ್ಮ ಈಗ ಒಂದು ಪ್ರೊಡಕ್ಷನ್ ಈ ಥರದೆಲ್ಲ ಡಿಸೈಡ್ ತಗೊಳ್ಳೋಷ್ಟೇ ನಾಲ್ಕು ಜನ ಹತ್ರ ನಿಷ್ಠುರ ಆಗುತ್ತೆ ಅನ್ನೋದು ಅವೇನು ನಾನು ತಲೆಗೂ ಹಾಕೊಳ್ಳಲ್ಲ. ನನಗೆ ಸಿನಿಮಾ ಓನ್ಲಿ ಫೈನಲ್ ಪ್ರಾಡಕ್ಟ್. ಯಾರು ನಿಷ್ಠುರ ಆಗಲಿ ಇನ್ನೋದ್ರಲ್ಲಿ ನನಗೇನು ಸಂಬಂಧ ಇಲ್ಲ. ನಾಳೆ ಏನಾದ್ರು ದುಡ್ಡು ಹೋದರೆ ಅಥವಾ ನಾನು ದುಡ್ಡಿನ ಮೀರಿ ನನ್ನ ಇಷ್ಟು ವರ್ಷ ಶ್ರಮ ಹೋದರೆ ಯಾರು ಕೊಡ್ತಾರೆ ಹೇಳಿ? ಯಾರು ಕೊಡಲ್ಲ. ನಿಮಗೆ ಸಿನಿಮಾ ರಿಲೀಸ್ ಆಗಿ ಮೂರನೇ ದಿವಸ ಯಾರು ಇರಲ್ರಿ, ನಾನೆಲ್ಲವನ್ನೂ ನೋಡಿದ್ದೀನಿ.
ಇಲ್ಲ ನೀವು ಮೂರನೇ ದಿನ ಹೋದ್ರೆ ನನಗೆ ಗೊತ್ತಿರೋ ಮಟ್ಟಿಗೆ ಫಿಲಮ್ ರಿಲೀಸ್ ಆಗಿ ಹನ್ನೆರಡುವರೆಗೆ ರಿಪೋರ್ಟ್ ಬಂತು ಅಂದ್ರೆ ಎಲ್ಲ ಚೆನ್ನಾಗಿ ಬಂತು ಅಂದ್ರೆ ಬನ್ನಿ ಸರ್ ಅದು ಮಾಡೋಣ ಇದು ಮಾಡೋಣ ಅಂತಾರೆ.
ಮೂರನೇ ದಿವಸ ಯಾರೂ ಇರಲ್ಲ ನಿಮ್ಮ ಜೊತೆಗೆ. ಹಾಂ ಬಂದ ಮತ್ತೆ ಯಾರೂ ಇರಲ್ಲ. ಇವೆಲ್ಲ ಪ್ರಾಕ್ಟಿಕಲ್ ಅಷ್ಟು.
ರಿಪೋರ್ಟ್ ಹಂಗೂ ಹಿಂಗೂ ಆಯ್ತು ಅಂದ್ರೆ ಓಕೆ, ಅವ್ರವ್ರ ಪಾಡಿಗೆ ಅವ್ರವ್ರು ದೂರ ಆಗ್ಬಿಡ್ತಾರೆ.
ಹಾಗಾಗಿ ಏನು ಗೊತ್ತಾ, ಬೇಡ ಸಿನಿಮಾ ನೀಟಾಗಿ ಮಾಡೋಣ. ನಮಗೂ ಗೊತ್ತಿದೆ ಅಲ್ವಾ, ಅನುಭವ ಇದೆಯಲ್ಲ ಜೀವನದ, ಸಿನಿಮಾದಲ್ಲಿ ಇಷ್ಟು ವರ್ಷ ಇದು ಮಾಡಿದೀವಲ್ವಾ, ಯಾಕಾಗಲ್ಲ ನೋಡೋಣ.
ಹ್ಮ್ ಓಕೆ.
ಇದ್ರ ಜೊತೆಲಿ ಅದೇ ಕೇಳ್ತಾ ಇದ್ದೆ,
ನೀವು ನಮ್ಮ ಪ್ರಮೋದ್ ಮರವಂತೆ ಕೇಳಿ ಆಮೇಲೆ ಸಿಕ್ಕಿದ್ರೆ ಒಂದೊಂದು ಲಿರಿಕ್ಸು ಎಷ್ಟೆಷ್ಟು ಸರಿ, ಎಷ್ಟೆಷ್ಟು ಚೇಂಜು, ಎಷ್ಟೆಷ್ಟು ಬದಲಾವಣೆ.
ಚೇಂಜಸ್ ಆಗಿದೆ.
ಒಂದು ಮಲ್ನಾಡ ಗೊಂಬೆ ರಿಲೀಸ್ ಆಗಿದೆ, ಎಷ್ಟು ಪಲ್ಲವಿ ಬರೆದಿದ್ದಾರೆ ಕೇಳಿ. ಈಗಲೂ ನನ್ನ ಹತ್ರ ಇದೆ, ಅವ್ರು ತೋರಿಸ್ತಾ ಇರ್ಬೇಕಾದ್ರೆ ಹದಿನೆಂಟು ಪಲ್ಲವಿ ಬರೆದಿದ್ದಾರೆ, ಬರೀ ಪಲ್ಲವಿ ಒಂದು ಸಾಂಗ್ ಹೇಳ್ತಾ ಇರೋದು. ಅಂದರೆ ಇಲ್ಲಿ ಯಾರಿಗೂ ರಿಸ್ಟ್ರಿಕ್ಷನ್ ಇಲ್ಲ. ಹದಿನೆಂಟು ಪಲ್ಲವಿ ಅಥವಾ ಇನ್ನೊಂದು ಬರ್ ಅಂದರೆ ಒಂದು ಬೆಸ್ಟ್ ಅವರಿಗೂ ಕೂಡ ಅನ್ಸೋದು, ಇಲ್ಲೇನೋ ಒಂಚೂರು ಬರೆಯೋಣ ಸರ್ ನಾವು, ಹೌದು ನಿಮ್ಗೆ ಅನಿಸ್ತಿದೆ ಅಲ್ವಾ ಬರೀರಿ. ಹಾಗೆ ಓವರಾಲ್ ಆಗಿ ಎಲ್ಲರೂ ಕೂಡ ಇಲ್ಲೇನು ಗೊತ್ತಾ ಬರ್ತಾರೆ, ಎಲ್ಲರ ಹತ್ರನೂ ಟ್ಯಾಲೆಂಟ್ ಇರುತ್ತೆ.
ಹೌದು, ಹುಡ್ಕೋ ಪ್ರಯತ್ನ ಮಾಡಬೇಕು,
ನಮಗೇನು ಬೇಕು ಅನ್ನೋದು ತಗ್ಸ್ಕೊಳ್ಬೇಕು ನಾವು ಅಷ್ಟೇ. ಈಗ ಒಬ್ಬೊಬ್ರದ್ದು ಒಂದೊಂದು ವಿಷಯ, ನಾವು ಶೂಟಿಂಗ್ ಸ್ಪಾಟಲ್ಲಾದ್ರೂ ಅಷ್ಟೇ, ಮುಂಚೆ ನಮ್ಮ ಡೈರೆಕ್ಟರ್ ಹೇಳ್ಬಿಟ್ಟಿದ್ದೆ, ನಾವು ಸ್ಕ್ರಿಪ್ಟ್ ಲಾಕ್ ಆಗಿ ಹಿಂಗೆ ಗಿಡ ಅಷ್ಟೊತ್ತಿಗೆ ಶೂಟಿಂಗ್ ಸ್ಪಾಟಿಗೆ ಹೋದ್ಮೇಲೆ ನೂರು ಜನ ನೂರು ಥರ ಹೇಳ್ತಾರೆ, ಯಾರ ಮಾತನ್ನು ನೋ ಚೇಂಜಸ್, ಒಂದು ಅಕ್ಷರನೂ ಚೇಂಜ್ ಮಾಡಲ್ಲ.
ಚೇಂಜಸ್ ಇಲ್ಲ.
ಒಂದೊಂದು ಸೀನ್ ಏನು ಅನ್ಕೊಂಡು ಹೋಗಿದ್ದೀವಿ ಇದೇ ಫೈನಲ್, ಇದೇ ಡಿಸೈಡ್. ಏನೋ ಒಂದು ಸಣ್ಣ ಬಿಡಿ. ಯಾಕಂತಂದ್ರೆ ಅಲ್ಲಿ ಏನಾಗುತ್ತೆ ಗೊತ್ತಾ, ಇದ್ದಕ್ಕಿದ್ದಂಗೆ ಹಿಡ್ದಾಗ ಏನಂತೀವಲ್ಲ, ಸಮೂಹ ಸನ್ನಿ, ಸಮೂಹ ಸನ್ನಿಗೆ ಸಿಕ್ಬಿಟ್ಟಾಗ ನಿಮ್ಗೆಲ್ಲ ಕನ್ಫ್ಯೂಷನ್ ಆಗೋಗ್ಬಿಡುತ್ತೆ. ಯಾವತ್ತು ಮನುಷ್ಯ ಸಮೂಹ ಸನ್ನಿಗೆ ಸಿಗಬಾರ್ದು. ಸಮೂಹ ಸನ್ನಿ ಅಯ್ಯೋ ಅವ್ನು ಹೇಳ್ದ, ಅವ್ನು ಯಾರೋ ದೊಡ್ಡವನು, ಅಯ್ಯೋ ದೊಡ್ಡ ಹೆಸರಿರೋನು, ಅವನೇನು ಹೇಳ್ತಾನೆ, ಏನು ಹೆಸರಿದ್ರೆ ನಮ್ಮಷ್ಟೇನು ಯಾರು ಇಂಡಿಪಲ್ ಬಂದು ಯೋಚನೆ ಮಾಡಿರ್ತಾರ, ನಮ್ಮಷ್ಟು ಆಳದಲ್ಲಿ ಇಳಿದಿರ್ತಾರ? ನಮ್ಮ ಮಗುಗೆ ನಾನೇನು ಬಟ್ಟೆ ಹಾಕಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಇನ್ನೊಬ್ರು ಬಂದು ಯಾವುದೋ ಚೆನ್ನಾಗಿದೆ ಅನ್ನೋ ಬಟ್ಟೆ ಹಾಕೋದಲ್ಲ, ಅದು ಮಕ್ಕಳಿಗೆ ಸಾಫ್ಟ್ ಆಗಿದೆಯಾ, ನನ್ನ ಮಗುಗಿದೆ ಅದೇ ಥರನೇ ನಂದು ಕಾನ್ಸೆಪ್ಟ್ ಅದು ಹಾಂ ಇಲ್ವಾ ಅನ್ನೋದು ನಮಗೆ ಗೊತ್ತಿರಬೇಕು.
ಹಾಕಿದಾಗ ಅಳುತ್ತಾ ಇಲ್ವಾ?
ಅದನ್ನು ನಾನು ಈ ಸಿನಿಮಾದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಫಸ್ಟ್ ಕಂಡೀಷನಲ್ಲಿ ಗೆಲುವಾದರೆ ಎಲ್ಲರಿಗೂ ಕೂಡ ಅದು ಗೆಲುವು ಹೋಗುತ್ತೆ. ಸೋತ್ರೆ ಓಕೆ, ನಾನೊಂದು ಎಂಬತ್ತೈದು ಪರ್ಸೆಂಟ್ ನಿರ್ಧಾರ ನಾನೇ ತೊಗೊಂಡಿದ್ದೆ.
ಸೊ ನೀವು
ಈಗೆಲ್ಲ ಇಲ್ಲಿ ತನಕ ನಂಗೆ ಹೇಳ್ತೀನಿ ಕೇಳಿ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಯಾರು ಈಗ ಕಂಟೆಂಟ್ ಬಿಟ್ವಿ, ಇನ್ನೊಂದು ಬಿಟ್ವಿ, ಪ್ರಮೋಷನ್ ಮಾಡ್ತೀವಿ, ಎಲ್ಲದರಲ್ಲೂ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಏನೋ ಒಂದು ಚೆನ್ನಾಗಿ ಮಾಡಿದೀವಿ ಅಂತ ಹೇಳ್ತಿದ್ದೀರಲ್ವ, ಅದೇ ತಾನೇ ಒಂದು ಸಣ್ಣ ಗೆಲುವು, ಅಂದ್ರೆ ಕರೆಕ್ಟಾಗಿದೆ ಅಂತಲೇ ಅರ್ಥ.
ಹೌದು ಹೌದು, ಜನಕ್ಕೆ ರೀಚ್ ಮಾಡೋದಾಗಿಲ್ವೋ?
ಈಗ ನೋಡಿ ಸಿನಿಮಾ ಮಾರ್ಚ್ ಹದಿನೈದು ಅಂತ ಇಟ್ಕೊಂಡಿದ್ದು, ಕೆಲವರು ಹೇಳ್ತಾರೆ ಅಯ್ಯೋ ಎಕ್ಸಾಮ್ ಟೈಮು ಯಾಕೆ ಇಟ್ಕೊಂಡ್ರಿ ಅಂತ. ಹೌದು, ಎಕ್ಸಾಮ್ ಟೈಮು ಅಂತಂದ್ರೆ ನೆಕ್ಸ್ಟ್ ಮತ್ತೆ ಎಲೆಕ್ಷನ್ ಬರುತ್ತೆ, ಎಲೆಕ್ಷನ್ ಆದ್ಮೇಲೆ ದೊಡ್ಡ ದೊಡ್ಡ ಸಿನಿಮಾ ಬರುತ್ತೆ, ಆಮೇಲೆ ಮಳೆಗಾಲ ಬರುತ್ತೆ, ಆಮೇಲೆ ಆಷಾಢ ಬರುತ್ತೆ, ಆಮೇಲೆ ಇದ್ದಕ್ಕಿದ್ದಂಗೆ ಮತ್ತೆ ದೀಪಾವಳಿ ಬರುತ್ತೆ, ದೊಡ್ಡ ಸಿನಿಮಾ ಬರುತ್ತೆ, ಮತ್ತೆ ಶೂನ್ಯ ಮಾಸನ ಇಂಥದ್ದು ಬರುತ್ತೆ, ಧನುರ್ಮಾಸನ.
ಮತ್ತೆ ದೀಪಾವಳಿ ಬರುತ್ತೆ, ಮತ್ತೆ ದೊಡ್ಡ ದೊಡ್ಡ ಫಿಲಮ್ ಬರುತ್ತೆ.
ಅಂದ್ರೆ ಸಿನಿಮಾ ನೀವು ಮಾಡೋದಕ್ಕೆ ಆಗಲ್ಲ. ಚೆನ್ನಾಗಾದ್ರೆ ಎಲ್ಲ ಟೈಮು ಚೆನ್ನಾಗೇ ಬ್ರದರ್, ಚೆನ್ನಾಗಾಗಿಲ್ವಾ
ಹೌದು, ಎಂಡ್ ಆಫ್ the day ಜನಕ್ಕೆ ರೀಚ್ ಮಾಡೋದು ಇಂಪಾರ್ಟೆಂಟ್. ಜನಕ್ಕೆ ರೀಚ್ ಆದ್ರೆ ಯಾವಾಗಿದ್ರು ಬಂದೇ ಬರ್ತಾರೆ.
ಅಷ್ಟೇ ಅಷ್ಟೆ. ಹೌದು, ರೀಚನ್ನು ಹೇಗೆ ಮಾಡ್ತೀವಿ ಅನ್ನೋದಿದೆಯಲ್ಲ, ಅದು ವೆರಿ ಇಂಪಾರ್ಟೆಂಟ್. ಈಗ ನಮ್ಮ ಸಿನಿಮಾದಲ್ಲಿ ನಾವು ಪ್ರಮೋಷನ್ ಮಾಡ್ತಿದ್ವಿ, ನೀವು ಅಬ್ಸರ್ವ್ ಮಾಡಿರ್ಬೋದು. ಈಗ ಒಂದು ಬಟ್ಟೆ ಒಂದು ಮಾತ್ರ ಕಥೆಯಿಂದ ಬಿಟ್ಟು ಹೊರಗಡೆ ಬಂದು ಹಾಕಿದ್ದೀವಿ, ಇನ್ನು ಉಳಿದಿರೋ ಪ್ರಮೋಷನ್ ಸ್ಟೈಲ್ ಅಷ್ಟು ಕೂಡ ಕತೆ ಜೊತೆಗೆ ಕನೆಕ್ಟ್ ಇರೋದು. ಫಸ್ಟಿಗೆ ಟೀಸರ್ ರಿಲೀಸ್ ಮಾಡಿದ್ವಿ, ಮೀನು ಹಿಡಿಯೋ ಅಂತ ಕೂಣಿ ಕಾನ್ಸೆಪ್ಟ್.
ನೀವು ಮೀನ್ ಹಿಡಿಯೋ
ಆಮೇಲೆ ಇದು ಮಾಡಿದ್ವಿ, ಏನು ಮೊನ್ನೆ ಸಾಂಗ್ ಮಾಡಿದ್ವಿ, ದೀಪ ಇಟ್ಕೊಂಡು ಮಾಡಿದ್ವಿ. ಈಗ ಮೊನ್ನೆ ಶಿವಮೊಗ್ಗದಲ್ಲಿ ಮಾಡಿದ್ವಿ, ಅದು ಕೂಡ ಒಂದು ನೇಟಿವಿಟಿ. ಈಗ ಎಷ್ಟೋ ಜನ ಅನ್ಕೊಂಡಿದ್ದಾರೆ, ಇದೊಂದು ಕ್ಲಿಯರ್ ಮಾಡ್ಬಿಡ್ತೀನಿ, ಸಿನಿಮಾ ಶಿವಮೊಗ್ಗ ಭಾಷೆ ಬಳಸಿದ ಕೂಡಲೇ ಇನ್ನೊಂದು ಬಳಸಿದ ಕೂಡಲೇ ಶಿವಮೊಗ್ಗದ್ದು ಅಂತ ಅಲ್ಲ. ಈಗ ಹೇಗೆ ಕಾಂತಾರ ಅಲ್ಲಿಯ ಒಂದು ಕಲ್ಚರ್ನ ದೇಶಾದ್ಯಂತ ತೋರಿಸಿದ್ರು, ಅದೇ ಥರ ನಮ್ಮ ಸಿನಿಮಾ ಕೂಡ ಅಲ್ಲಿಯ ಭಾಷೆ, ಅಲ್ಲಿಯ ಸೊಗಡು, ಅಲ್ಲಿ ಹುಟ್ಟುವಂಥ ಒಂದು ನದಿ ಹೇಗೆ ಹರಿದು ಎಲ್ಲ ಕಡೆಗೂ, ಈಗೇನು ಶರಾವತಿ ನದಿ ಅಮೃತೀರ್ಥಲ್ಲಿ ಹುಟ್ಟುತ್ತೆ, ಬಟ್ ಎಲ್ಲೋ ತನಕ ಹರಿದೋಗುತ್ತೆ. ಅದೇ ಥರ ಈ ಕತೆ ಅನ್ನೋದು, ಈ ಸಿನಿಮಾದ ಪಾತ್ರಗಳು ಎಲ್ಲ ಅಲ್ಲಿಯ ಬದುಕನ್ನು ಸೂಚಿಸಿದ್ರೆ, ಇದ್ರ ಇದಿದೆಯಲ್ಲ ವೈಡ್ನೆಸ್ಸು, ಇದ್ರದ್ದು ಆ ವಿಸ್ತಾರ, ಅದು ಎಲ್ಲರಿಗೂ ಸಲ್ಲ ಅಂತದ್ದು.
ವಿಸ್ತಾರ.
ಹಾಗಾಗಿ ಖಂಡಿತ ಈ ಸಿನಿಮಾ ನೀವು ನಂಬಲ್ಲ. ಇವತ್ತು ನಮ್ಮ ಟ್ಯಾಬ್ಲೋ ವೆಹಿಕಲ್ ಹುಡುಗರು ಹೇಳಿದ್ರು, ಎಲ್ಲಿ ಎಲ್ಲಿದ್ದಾರೆ ಇವತ್ತು, ಗದಗಲ್ಲಿ. ಗದಗಲ್ಲ ಅಣ್ಣ ನಿಮ್ಮ ಸಿನಿಮಾ ಟೀಸರ್ ಡೈಲಾಗ್ ಇದು ನಾಚಿಗೆ ಎಲ್ಲಿ ಸಿಗ್ತಿದ್ದ ಹುಡ್ಕೆ ಬರಮ್ಮ ಅಂತ ಡೈಲಾಗ್ ಅವರೇ ಕೂಗು ಹೇಳ್ತಾರೆ. ಆಮೇಲೆ
ಎರಡು ಎಕರೆ ಗದ್ದೆ ಅಂದ್ರೆ ಎಲ್ಲರಿಗೂ ಈಗ ನೋಡಿ, ಎರಡು ಎಕರೆ ಗದ್ದೆ ಅರ್ಧ ಎಕರೆ ತೋಟ ತಗೊಬೇಕು ಅಂತ ಆಸೆ ಇತ್ತು ಕಣಮ್ಮ ಅಂತ ಹೇಳ್ತೀನಿ. ಅದು ಎರಡು ಎಕರೆ ತೋಟ ಅರ್ಧ ಎಕರೆ ಗದ್ದೆ ಅನ್ನೋದು ನಮ್ಮೂರ್ ಭಾಷೆದಾಗಿರು. ಬಟ್ ಎಲ್ಲೇ ಹೋದ್ರೂ ಕೂಡ ಎರಡು ಎಕರೆ ಗದ್ದೆ, ನಂದೇ ಸ್ವಂತ ಭೂಮಿ ಇರಬೇಕು, ಜಮೀನು ಇರಬೇಕು ಅನ್ನೋದು ಕಂಟೆಂಟ್ ಅದೇ ಅಲ್ವಾ?
ಹೌದು, ಪ್ರತಿಯೊಬ್ಬ ದುಡಿಯುವಂತ ವ್ಯಕ್ತಿಗೂ ಎರಡು ಎಕರೆ ಜಮೀನ್ ಇರ್ಬೇಕು ಅನ್ನೋದು ಕನ್ಸು.
ಕೂಲಿ ಮಾಡೋ ಒಂದು ಏನ್ರಿ ಆಸೆ? ನಾನು ಹೇಳ್ತಾರೆ ಸುಮ್ಮನೆ, ಒಬ್ಬ ಸಾಮಾನ್ಯ ಕೂಲಿ ಮಾಡೋನು ಯಾರ್ದೋ ಮನೆಗೆ ಹೋಗಿ ಕೂಲಿ ಮಾಡೋಕ್ಕೆ ಯಾರಿಗೆ ಆಸೆ ಇರುತ್ತೆ? ಅಯ್ಯೋ ನಂದು ಅಂತ ಒಂಚೂರು ಸ್ವಂತ ಜಮೀನು ಇದೆ, ನಂದು ಅಂತ ಒಂದು ಸಣ್ಣ ಅಂಗಡಿ ಇದ್ದಿದ್ರೆ, ನಂದು ಅಂತ ಒಂದು ಸಣ್ಣ ಮನೆ ಇದ್ದಿದ್ರೆ, ನಂದು ಅಂತ ಹಾ ಅಷ್ಟೇ.
ನಂದು ಅನ್ನೋದು ಒಂದು ಸ್ವಂತ ಏನಾದ್ರೂ ಇದ್ರೆ.
ನೀವು ಕನಸು ಅಂತ ಅನ್ಕೊಳ್ಳಿ, ಇಲ್ಲಿ ಎಷ್ಟೋ ಜನಕ್ಕೆ ಏನಾಗಿದೆ, ಓ ದೊಡ್ಡಕ್ಕೆ ಏನಾದ್ರು ಆಗದೆ ಕನ್ಸು, ದೊಡ್ಡಕ್ಕಾಗದ ಕನಸಲ್ಲ. ಒಬ್ಬೊಬ್ಬ ಅವನವನ ಯೋಗ್ಯತೆಗೆ ತಕ್ಕಂತೆ ಒಬ್ಬೊಬ್ಬ ಕನಸು ಕಟ್ಟಿರ್ತಾನೆ, ಅದೇ ಕನಸು.